Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವ್ಲಾಗಲ್ಲಿ ಹನುಮಾನ್ ಚಾಲೀಸದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತುಳಸಿದಾಸರು ಬರೆದಂತಹ ಹನುಮಾನ್ ಚಾಲೀಸವನ್ನು ನಿತ್ಯ ಪಠಿಸಿದರೆ ಹಲವು ಸಮಸ್ಯೆಗಳಿಂದ ಆಂಜನೇಯನು ಮುಕ್ತಿ ನೀಡುತ್ತಾನೆ ಎನ್ನುವಂತಹ ನಂಬಿಕೆ ಭಕ್ತರದ್ದು. ಇಷ್ಟೊಂದು ಪರಿಣಾಮಕಾರಿಯಾಗಿರುವಂತಹ ಹನುಮಾನ್ ಚಾಲೀಸದ ಕುರಿತು ಕೆಲವೊಂದು ಆಶ್ಚರ್ಯಕರವಾದಂತಹ ಸಂಗತಿಗಳಿವೆ ಈ ಒಂದು ಹನುಮಾನ್ ಚಾಲೀಸದಲ್ಲಿ. ಹನುಮಾನ್ ಚಾಲೀಸ ಪಠಿಸುವವರು ಕೆಲವೊಂದು ಪಾಲಿಸಬೇಕಾದಂತಹ ನಿಯಮಗಳೇನು, ಹಾಗೆಯೇ ನಮ್ಮ ದೇಹದಲ್ಲಿರುವಂತಹ ನಕಾರಾತ್ಮಕ ಶಕ್ತಿ ನಿವಾರಣೆ ಆಗಬೇಕು ಅಂದರೆ ಈ ಒಂದು ಹನುಮಾನ್ ಚಾಲೀಸವನ್ನು ಪಠಿಸಬೇಕು. ಈ ಒಂದು ಹನುಮಾನ್ ಚಾಲೀಸವನ್ನು ಯಾವ ದಿನದಂದು ನಾವು ಹೇಳಬೇಕು, ಹಾಗೆ ಇದರಿಂದ ಏನೆಲ್ಲ ನಮಗೆ ಬೆನಿಫಿಟ್ ಸಿಗುತ್ತೆ ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ, ಹಾಗೆಯೇ ಇನ್ನೂ ನನ್ನ ಚಾನಲೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಣ. ಹನುಮಾನ್ ಚಾಲೀಸ್ ಕೇವಲ ಶ್ಲೋಕವಲ್ಲ, ಅದರಲ್ಲಿ ಇಡೀ ಬ್ರಹ್ಮಾಂಡದ ರಹಸ್ಯವೇ ಅಡಗಿದೆ ಈ ಒಂದು ಹನುಮಾನ್ ಚಾಲೀಸದಲ್ಲಿ. ವಿಜ್ಞಾನಿಗಳು ಭೂಮಿ ಮತ್ತು ಸೂರ್ಯನ ನಡುವಿನ ಅಂತರದ ಕುರಿತು ಹದಿನೇಳನೇ ಶತಮಾನದಲ್ಲಿ ಸಂಶೋಧನೆಯನ್ನು ನಡೆಸಿ ತಿಳಿದುಕೊಂಡಿದ್ದಾರೆ. ಹನುಮಾನ್ ಚಾಲೀಸ ಬರೆದಂತಹ ತುಳಸಿದಾಸರು ಈ ಕುರಿತು ಹದಿನೈದನೇ ಶತಮಾನದಲ್ಲಿ ತಮ್ಮ ಲೇಖನದಲ್ಲಿ ಬರೆದಿದ್ದಾರೆ, ಅದು ಕೂಡ ಹನುಮಾನ್ ಚಾಲೀಸದಲ್ಲಿ. ತುಳಸಿದಾಸರು ವಾಲ್ಮೀಕಿಯ ಪುನರ್ಜನ್ಮವೆಂದೇ ಹೇಳ್ತಾರೆ ಮತ್ತು ರಾಮಾಯಣವನ್ನು ಇವರೇ ಬರೆದರು. ವಾಲ್ಮೀಕಿಯ ಪ್ರತಿರೂಪವೆಂದೇ ಬಿಂಬಿತರಾಗಿರುವಂತಹ ತುಳಸಿದಾಸರು ತಮ್ಮ ಜೀವಿತ ಅವಧಿಯಲ್ಲಿ ಇದರಿಂದ ಗುರುತಿಸಲ್ಪಟ್ಟರು. ಸೊ ಹಾಗಾಗಿ ಯಾರು ರಾಮಾಯಣವನ್ನು ಬರೆದರೋ ಅವರೇ ಹನುಮಾನ್ ಚಾಲೀಸ ಬರೆದರೆಂಬ ನಂಬಿಕೆ ಇಂದಿಗೂ ಇದೆ. ಎರಡು ಮಹಾಕಾವ್ಯಗಳ ನಡುವೆ ಶತಮಾನಗಳ ಅಂತರವಿದೆ. ತುಳಸಿದಾಸರು ಆಂಜನೇಯನನ್ನು ಪ್ರತ್ಯಕ್ಷವಾಗಿ ನೋಡಿದ್ದಾರೆಂದು ಹೇಳಲಾಗುತ್ತದೆ. ತಮ್ಮ ಜೀವಿತಾವಧಿಯ ಹೆಚ್ಚಿನ ಸಮಯವನ್ನು ವಾರಣಾಸಿಯಲ್ಲಿ ಕಳೆದಂತಹ ತುಳಸಿದಾಸರು ಅಲ್ಲೇ ಹನುಮಾನ್ ದೇವರನ್ನು ಕಂಡರು ಎಂಬ ಮಾತಿದೆ. ಸೊ ಅಂತೆಯೇ ಅಲ್ಲೇ ಸಂಕಟ ಮೋಚನ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ನಮ್ಮ ದೇಹದಲ್ಲಿರುವಂತಹ ನಕಾರಾತ್ಮಕ ಶಕ್ತಿ ನಿವಾರಣೆ ಆಗಬೇಕು ಅಂದರೆ ಈ ಹನುಮಾನ್ ಚಾಲೀಸವನ್ನು ಪಠಿಸಬೇಕು. ನಂಬಿಕೆಯ ಪ್ರಕಾರ ಹನುಮಾನ್ ಚಾಲೀಸ ಪಠಿಸಿದರೆ ನಮ್ಮಲ್ಲಿ ಕಂಪನ ಉಂಟಾಗುವುದು ಎಂದು ಹೇಳಲಾಗ್ತದೆ. ನಮ್ಮಲ್ಲಿರುವಂತಹ ನಕಾರಾತ್ಮಕ ಆಲೋಚನೆಗಳನ್ನು ಹೋಗಲಾಡಿಸಲು ಹನುಮಾನ್ ಚಾಲೀಸ ಪಠನೆ ಉತ್ತಮ ಮಾರ್ಗ. ಭಕ್ತರನ್ನು ರಕ್ಷಿಸುತ್ತದೆ ಎಂಬ ಪ್ರತೀತಿ ಇದೆ. ದೈವಿಕ ಜ್ಞಾನ ಕೂಡ ಹೆಚ್ಚಾಗುತ್ತೆ. ಹನುಮಾನ್ ಚಾಲೀಸದಲ್ಲಿ ನಲವತ್ತು ದ್ವಿಪದಿ ಪದ್ಯಗಳನ್ನು ಸೇರಿ ಹನುಮಾನ್ ಚಾಲೀಸ ಆಯಿತು. ಚಾಲೀಸ ಎಂದರೆ ನಲವತ್ತು ನಲವತ್ತು ದ್ವಿಪದಿ ಪದ್ಯಗಳು ಹಾಗೂ ದೋಹಗಳು ಸೇರಿ ಹನುಮಾನ್ ಚಾಲೀಸ ಸಿದ್ಧವಾಯಿತು. ಅದರಲ್ಲೂ ಪ್ರತಿಯೊಬ್ಬ ದೇವಾನುದೇವತೆಗಳನ್ನು ಭಜಿಸುವಂತಹ ನಲವತ್ತು ದ್ವಿಪದಿ ಪದ್ಯಗಳಿವೆ. ಹನುಮಾನ್ ಚಾಲೀಸವನ್ನು ಅವಧಿ ಭಾಷೆಯಲ್ಲಿ ಬರೆಯಲಾಗಿದೆ. ಸನಾತನ ಧರ್ಮದಲ್ಲಿ ಯುಗಗಳು ಅಂತ್ಯಗೊಂಡಾಗ ದೇವರುಗಳು ಭೂಮಿಯನ್ನು ತೊರೆಯುವಂತಹ ಸಂದರ್ಭಗಳನ್ನು ಉಲ್ಲೇಖಿಸಲಾಗಿದೆ. ಆದರೆ ಹನುಮಂತನ ಬಗ್ಗೆ ಇಂತಹ ಯಾವುದೇ ಕಥೆಗಳಿಲ್ಲದಂತಹ ಕಾರಣ ಆಂಜನೇಯನು ಈಗಲೂ ಅಸ್ತಿತ್ವದಲ್ಲಿದ್ದಾನೆ ಅಂತ ಹೇಳ್ತಾರೆ. ಭೂಮಿಯು ಉಳಿಯುವವರೆಗೂ ಹನುಮಂತನಿರುತ್ತಾನೆ ಎಂಬ ನಂಬಿಕೆ ಹನುಮಂತನ ಭಕ್ತರದ್ದು. ವಾನರ ರೂಪದ ಹನುಮಾನ್ ಶ್ರೀರಾಮನ ಪರಮ ಭಕ್ತ. ಕೈಲಾಸವಾಸಿ ಶಿವನ ಸದೃಢತೆ, ಧೈರ್ಯ, ಸಂಪತ್ತು, ರಾಮನ ಆಪ್ತತೆಯನ್ನು ಕುರಿತು ಹನುಮಾನ್ ಚಾಲೀಸದಲ್ಲಿ ಹೇಳಲಾಗುತ್ತದೆ. ಆಂಜನೇಯನಿಗೆ ಅತಿ ಹೆಚ್ಚು ಮಂದಿರಗಳನ್ನು ಭಾರತದಲ್ಲಿ ನಿರ್ಮಿಸಲಾಗಿದೆ. ಹನುಮಾನ್ ಚಾಲೀಸವನ್ನು ಪ್ರತಿದಿನ ಲಕ್ಷಾಂತರ ಮಂದಿ ಪಾರಾಯಣ ಮಾಡುತ್ತಾರೆ. ಪ್ರತಿದಿನ ಸಾಧ್ಯವಾಗದಿದ್ದರೂ ಮಂಗಳವಾರ ಅಥವಾ ಶನಿವಾರದಂದು ತಪ್ಪದೆ ಹನುಮಾನ್ ಚಾಲೀಸವನ್ನು ಪಠಿಸಬೇಕು. ಹನುಮಂತ ತನ್ನ ಭಕ್ತರ ಎಲ್ಲ ತೊಂದರೆಗಳನ್ನು ಬಹುಬೇಗ ಈಡೇರಿಸುತ್ತಾನೆ. ಹನುಮಂತನು ತನ್ನ ಭಕ್ತರನ್ನು ಸಂಕಟಗಳಿಂದ ದೂರವಿಡುತ್ತಾನೆ ಅಂತ ನಂಬಿಕೆ ಭಕ್ತರದ್ದು. ಹಿಂದೂ ಧರ್ಮದಲ್ಲಿ ಪ್ರತಿದಿನವೂ ತನ್ನದೇ ಆದ ವೈಶಿಷ್ಟ್ಯತೆಯನ್ನು ಒಳಗೊಂಡಿದೆ. ಪ್ರತಿದಿನವೂ ಒಂದೊಂದು ದೇವರನ್ನು ಪೂಜಿಸಲಾಗುತ್ತದೆ. ಅದೇ ರೀತಿ ಮಂಗಳವಾರ ಮತ್ತು ಶನಿವಾರ ದಿನದಂದು ಬ್ರಹ್ಮಚಾರಿ ದೇವರಾದ ಭಗವಾನ್ ಹನುಮಂತನನ್ನು ಪೂಜಿಸಲಾಗುತ್ತದೆ. ಈ ದಿನಗಳಲ್ಲಿ ಭಗವಾನ್ ಹನುಮಂತನನ್ನು ಪೂಜಿಸುವುದರಿಂದ ಶನಿ ಮತ್ತು ಮಂಗಳ ಗ್ರಹಗಳಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳು ದೂರವಾಗುತ್ತದೆ ಮತ್ತು ಅನೇಕ ರೀತಿಯ ಅಡೆತಡೆಗಳು ನಾಶವಾಗುತ್ತದೆ ಎಂದು ಹೇಳಲಾಗುತ್ತದೆ. ಹನುಮಾನ್ ಚಾಲೀಸವನ್ನು ಯಾವ ದಿನದಂದು ಪಠಿಸಬೇಕು ಅಂತ ನೋಡೋದಿದ್ರೆ, ಹನುಮಾನ್ ಚಾಲೀಸವನ್ನು ಪ್ರತಿನಿತ್ಯ ಪಠಿಸಬೇಕು. ಅದರಲ್ಲೂ ಶನಿವಾರ ಹನುಮಾನ್ ಚಾಲೀಸ ಪಠಿಸೋದ್ರಿಂದ ಶನಿದೇವನು ಅವರ ಎಲ್ಲ ಕಷ್ಟಗಳು ತೆಗೆದು ಹಾಕುತ್ತಾನೆ. ರಾಮಾಯಣದ ಸಂದರ್ಭದಲ್ಲಿ ಭಗವಾನ್ ಹನುಮಂತನು ರಾವಣನಿಂದ ಶನಿಯನ್ನು ರಕ್ಷಿಸುತ್ತಾನೆ. ಆ ಒಂದು ಕಾರಣದಿಂದ ಹನುಮಂತನ ಭಕ್ತರಿಗೆ ಯಾವುದೇ ತೊಂದರೆಯನ್ನು ನೀಡುವುದಿಲ್ಲವೆಂದು ಭರವಸೆಯನ್ನು ನೀಡ್ತಾನೆ. ಯಾವ ವ್ಯಕ್ತಿ ಶನಿ ದೋಷವನ್ನು, ಸಡೆಸಾತಿ ಶನಿ ದೋಷವನ್ನು ಅಥವಾ ಶನಿ ಮಹಾದಶೆ ಸೇರಿದಂತೆ ಶನಿಗೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆಗಳನ್ನು ತಮ್ಮ ಜೀವನದಲ್ಲಿ ಯಾರೆಲ್ಲ ಎದುರಿಸುತ್ತಿರ್ತಾರೋ ಅವರು ಪ್ರತಿದಿನ ಸಾಧ್ಯವಾಗದಿದ್ದರೂ ಮಂಗಳವಾರ ಅಥವಾ ಶನಿವಾರದಂದು ಈ ಹನುಮಾನ್ ಚಾಲೀಸವನ್ನು ಪಠಿಸಬೇಕು. ಹನುಮಾನ್ ಚಾಲೀಸ ಪಠಿಸುವಂತಹ ಸರಿಯಾದ ವಿಧಾನ ಯಾವುದು ನೋಡೋಣ ಬನ್ನಿ. ಹನುಮಾನ್ ಚಾಲೀಸಗೆ ಸಂಬಂಧಿಸಿದಂತೆ ಅದರ ಪಠಣವನ್ನು ಸರಿಯಾದ ರೀತಿಯಲ್ಲಿ ಮಾಡಿದರೆ ಮಾತ್ರ ಪೂರ್ಣ ಲಾಭವನ್ನು ಪಡೆಯಲಾಗುತ್ತದೆ ಎಂಬ ನಂಬಿಕೆ ಇದೆ. ಹನುಮಾನ್ ಚಾಲೀಸ ಪಠಿಸಲು ಸರಿಯಾದ ಮಾರ್ಗವನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯ. ನೀವು ಶನಿವಾರ ಅಥವಾ ಇನ್ನಿತರ ದಿನಗಳಲ್ಲಿ ಹನುಮಾನ್ ಚಾಲೀಸವನ್ನು ಪಠಿಸಬೇಕು ಅಂತ ಅಂದ್ಕೊಂಡ್ರೆ ಮೊದಲು ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ನಂತರ ನೀವು ಹನುಮಾನ್ ಚಾಲೀಸವನ್ನು ಪಠಿಸ್ಕೊಳ್ಬೇಕು. ಹನುಮಾನ್ ಚಾಲೀಸ್ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಮೊದಲು ಪ್ರಭು ಶ್ರೀರಾಮನನ್ನು ನೆನೆಯಿರಿ.
ನಂತರ ನೀವು hanuman ವಿಗ್ರಹ ಅಥವಾ ಚಿತ್ರದ ಮುಂದೆ ಕುಳಿತು ಹನುಮಾನ್ ಚಾಲೀಸವನ್ನು ಪಠಣೆಯನ್ನು ಮಾಡಬೇಕು. ಹನುಮಂತನಿಗೆ ತುಪ್ಪದ ದೀಪವನ್ನು ಹಚ್ಚಿ ಸಿಂಧೂರವನ್ನು ಹನುಮಂತನಿಗೆ ಅರ್ಪಿಸಿ. ಹನುಮಂತನಿಗೆ ತುಳಸಿ ದಳ ಅಂದರೆ ತುಂಬಾ ಪ್ರಿಯವಾದದ್ದು. ಹಾಗಾಗಿ ತುಳಸಿ ದಳವನ್ನು ಹನುಮಂತನಿಗೆ ಅರ್ಪಿಸಿ. ಚಿತ್ರದ ಮುಂದೆ ಕಮಂಡಲದಲ್ಲಿ ನೀರನ್ನು ಇರಿಸಿ ಶನಿವಾರ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಹನುಮಂತ ಚಾಲೀಸ ಪಠಿಸುವುದು ತುಂಬಾ ಒಳ್ಳೆಯದು. ಯಾವುದೇ ಭಕ್ತರು ಹನುಮಾನ್ ಚಾಲೀಸವನ್ನು ಪಠಿಸುತ್ತಾರೋ ಮತ್ತು ಹನುಮಾನ್ಜಿಯನ್ನು ಮನಸ್ಸು ಮತ್ತು ಕಾರ್ಯಗಳಿಂದ ನೆನಪಿಸಿಕೊಳ್ಳುತ್ತಾರೋ ಹನುಮಾನ್ಜಿ ಆ ಎಲ್ಲ ಭಕ್ತರಿಗೆ ಶಕ್ತಿ ಮತ್ತು ಬುದ್ಧಿವಂತಿಕೆಯನ್ನು ಒದಗಿಸುತ್ತಾರೆ. ರಾಮ ಭಕ್ತನಾದ ಹನುಮಂತನನ್ನು ಧ್ಯಾನಿಸೋದ್ರಿಂದ ಸಕಲ ಕಷ್ಟ, ಭಯ, ಆತಂಕಗಳು ನಿವಾರಣೆಯಾಗುತ್ತವೆ ಎನ್ನುವಂತಹ ನಂಬಿಕೆ ಇದೆ. ಮೃತ್ಯುಭಯ, ಶತ್ರುಭಯ, ಭೂತ ಪಿಶಾಚಿಗಳ ಭಯವನ್ನು ಹನುಮಾನ್ ಚಾಲೀಸಾ ಪಠಣವು ದೂರ ಮಾಡುವುದೆಂಬ ನಂಬಿಕೆ ಇದೆ ಈ ಒಂದು ಹನುಮಾನ್ ಚಾಲೀಸದಲ್ಲಿ. ಮಂಗಳವಾರ ಅಥವಾ ಶನಿವಾರದಂದು ಈ ಒಂದು ಹನುಮಾನ್ ಚಾಲೀಸಾ ಮಂತ್ರವನ್ನು ಪಠಿಸಿಕೊಳ್ಳಿ.
jai hanuman ज्ञान गुण सागर जय कपीस तिहु लोक उजागर रामदूत अतुलित बल धामा अंजनी पुत्र पवन सुत नामा। महावीर विक्रम बजरंगी कुमति निवार सुमति के संगी कंचन बरन विराज सुवेसा कानन कुंडल कुंचित केसा। हाथ वज्र ध्वजा विराजे कांधे मूज जनेऊ साजे शंकर सुवन केसरी नंदन तेज प्रताप महाजगवंदन। विद्यावान गुणी अति चातुर राम काज करिबेको आतुर प्रभु चरित्र सुनिबेको रसिया। राम लखन सीता मन बसिया सूक्ष्म रूप धरि सियहि दिखावा विकट रूप धरि लंक जरावा। भीम रूप धरि असुर संहारे रामचंद्र के काज सवारे। लाय सजीवन लखन जियाए श्री रघुबीर हरषि उर लाए। रघुपति कीन्ही बहुत बड़ाई तुम मम प्रिय भरत ही सम भाई। सहस बदन तुम रोज सगावे अस कहि श्रीपति कंठ लगावे। सनकादिक ब्रह्मादि मुनीसा नारद सारद सहित अहिसा। सम कुबेर दिगपाल जहाते कवि कोविद कहि सके कहाते। तुम उपकार सुग्रीव ही कीन्हा राम मिलाए राजपद दीन्हा। तुमरो मंत्र विभीषण माना लंकेश्वर भय सब जग जाना। जुग सहस्त्र जो जन पर भानो लील्यो ताहि मधुर बल जानो। प्रभु मुद्रिका मेलि मुख माहि जलधि लांघ गए अचरज नाहि। दुर्गम गाज जगत के जेते सुगम अनुग्रह तुमरे तेते। राम दुआरे तुम रखवारे होत न आज्ञा बिनु पैसारे। सब सुख लहे तुम्हारी सरना तुम रक्षक काहू को डरना। आपन तेज समारो आपे तीनों लोक हाकते कापे। भूत पिशाच निकट नहीं आवे महावीर जब नाम सुनावे। नासै रोग हरे।
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಹನುಮಾನ್ ಚಾಲೀಸದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಹಾಗೆಯೇ ಮತ್ತಷ್ಟು ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.